COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಗಾನಂ ಚಿತ್ರಮಂದಿರದ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅಪ್ಡೇಟ್ಸ್ಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಗಾನಂ ಇದು ಇರುವುದು ಕೇರಳದ ತ್ರಿಶೂರು ಜಿಲ್ಲೆಯ ವಲರ್ಕಾವ್ ಅನ್ನುವ ಗ್ರಾಮೀಣ ಪ್ರದೇಶದಲ್ಲಿ. ತ್ರಿಶೂರ್ ನಗರದಿಂದ ಸುಮಾರು 5 ಕಿಲೋಮೀಟರ್ ದೂರದಲ್ಲಿರುವ ಈ ಚಿತ್ರಮಂದಿರ ಒಂದು ಕಾಲದಲ್ಲಿ ಬಿ ಸೆಂಟರ್ ಆಗಿ ಗುರುತಿಸಿಕೊಂಡಿತ್ತು. ಆದರೆ ಪ್ರಸ್ತುತ ಇದು ತ್ರಿಶೂರಿನ ಪ್ರಮುಖ ಚಿತ್ರಮಂದಿರಗಳಲ್ಲಿ ಸ್ಥಾನವನ್ನು ಗಿಟ್ಟಿಸಿಕೊಂಡಿದೆ. ಹಾಗಾದರೆ ಪ್ರಸ್ತುತ ಈ ಚಿತ್ರಮಂದಿರ ಹೇಗಿದೆ, ಇದು ನಡೆದು ಬಂದ ಹಾದಿ ಹೇಗಿತ್ತು, ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡ್ಬರೋಣ. ಎಸ್, ಪ್ರಸ್ತುತ ಗಾನಂ ಚಿತ್ರಮಂದಿರ ಕೇವಲ ತ್ರಿಶೂರು ಮಾತ್ರವಲ್ಲ, ಕೇರಳದಾದ್ಯಂತ ಸದ್ದು ಮಾಡ್ತಾ ಇದೆ. ಕಾರಣ, ಈ ಚಿತ್ರಮಂದಿರ ಇದೀಗ ಸಂಪೂರ್ಣವಾಗಿ ನವೀಕರಣಗೊಂಡಿದೆ. ಹಾಗೆ ನಾಳೆಯಿಂದ ಅಂದರೆ ಮಾರ್ಚ್ 27 ಗುರುವಾರದಿಂದ ಗಾನಂ ರಿಯೋಪನ್ ಆಗಲಿದೆ. ಮೊದಲ ಆಕರ್ಷಣೆಯಾಗಿ ಮೋಹನ್ಲಾಲ್ ಅಭಿನಯದ ಎಂಪುರನ್ ಚಿತ್ರ ಏಕಕಾಲಕ್ಕೆ ಇಲ್ಲಿ ತೆರೆ ಕಾಣಲಿದೆ. ಪ್ರಪಂಚದ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಇಲ್ಲಿ ಅಳವಡಿಸಲಾಗಿದೆ. ಕ್ರಿಸ್ಟಿ 4K laser projector ಮೂಲಕ ಸಿನಿಮಾದ ಪ್ರದರ್ಶನವನ್ನು ಮಾಡಲಾಗುತ್ತೆ. ಹಾಗೆ Dolby Atmos sound, 3D ಪರದೆ, ರೀಕ್ಲೈನರ್ ಸೀಟ್ಗಳ ಜೊತೆಗೆ ಸಂಪೂರ್ಣ ಹವಾನಿಯಂತ್ರಿತ ಚಿತ್ರಮಂದಿರ. ಹಾಗಂದ ಮಾತ್ರಕ್ಕೆ ಇದು ಮಲ್ಟಿಸ್ಕ್ರೀನ್ ಚಿತ್ರಮಂದಿರ ಅಲ್ಲ, ಬದಲಾಗಿ ಗ್ರಾಮೀಣ ಪ್ರದೇಶದ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ. ಬೆಳಗ್ಗೆ 6 ಗಂಟೆಗೆ ಚಿತ್ರಮಂದಿರ ಲೋಕಾರ್ಪಣೆಯಾಗಲಿದೆ. ಈಗಾಗಲೇ ಈ ವಿಶೇಷ ಪ್ರದರ್ಶನದ ಎಲ್ಲ ಟಿಕೆಟ್ಗಳು ಸೋಲ್ಡ್ ಔಟ್ ಆಗಿದೆ. ಇದರೊಂದಿಗೆ ಬೆಳಗ್ಗೆ 10 ಗಂಟೆ, ಮಧ್ಯಾಹ್ನ 2 ಗಂಟೆ, ಸಂಜೆ 6 ಗಂಟೆ ಹಾಗೆ ರಾತ್ರಿ 9:45ರ ರೆಗ್ಯುಲರ್ ಶೋ ಕೂಡ ಇದೆ. ಇದರಲ್ಲಿ ಬೆರಳೆಣಿಕೆಯ ಟಿಕೆಟ್ಗಳಷ್ಟೇ ಸದ್ಯಕ್ಕೆ ಲಭ್ಯವಿದೆ. ಪ್ರದರ್ಶನದ ಸಮಯಕ್ಕೆ ಎಲ್ಲವೂ ಭರ್ತಿಯಾಗಲಿದೆ. ಇನ್ನು ಈ ಚಿತ್ರಮಂದಿರ 1995ರಲ್ಲಿ ನಿರ್ಮಾಣವಾಗುತ್ತೆ. ಆ ಸಂದರ್ಭದಲ್ಲಿ ಇದು ಟೂರಿಂಗ್ ಟಾಕೀಸ್ ಆಗಿರುತ್ತೆ. ತ್ರಿಶೂರು ಜಿಲ್ಲೆಯಾದರೂ ಕೂಡ ಇದು ಗ್ರಾಮೀಣ ಪ್ರದೇಶದ ಚಿತ್ರಮಂದಿರ ಹಾಗೆ ಟೂರಿಂಗ್ ಟಾಕೀಸ್ ಆಗಿರೋದ್ರಿಂದ ಬಿ ಸೆಂಟರ್ ಆಗಿ ಗುರುತಿಸಿಕೊಳ್ಳುತ್ತೆ. ಹಳೆಯ ಚಿತ್ರಗಳ ಪ್ರದರ್ಶನದ ಮೂಲಕ ಗ್ರಾಮೀಣ ಪ್ರದೇಶದ ಸುತ್ತಮುತ್ತಲಿನ ಪ್ರೇಕ್ಷಕರನ್ನು ರಂಜಿಸುತ್ತೆ.
ಅದು 2013. ಕೇರಳದ ಚಿತ್ರಮಂದಿರ ಉದ್ಯಮದಲ್ಲಿ ಒಂದಿಷ್ಟು ಬದಲಾವಣೆಗಳು ನಡೆಯುತ್ತೆ. ಹೀಗಾಗಿ ಅನೇಕ ಚಿತ್ರಮಂದಿರಗಳು ಕಲೆಕ್ಷನ್ ವಿಚಾರವಾಗಿ ಬೀಗ ಹಾಕಿಕೊಳ್ಳುತ್ತೆ. ಈ ಸಂದರ್ಭದಲ್ಲಿ ಈ ಚಿತ್ರಮಂದಿರಕ್ಕೆ ಬೀಗ ಹಾಕಬೇಕು ಬೇಡವೋ ಅನ್ನುವ ಗೊಂದಲ ಚಿತ್ರಮಂದಿರದ ಮಾಲೀಕರಲ್ಲಿರುತ್ತೆ. ಜೊತೆಗೆ ರಿನಿವೇಷನ್ ಮಾಡಿ ಮುಂದುವರಿಸೋದಾ ಅನ್ನುವ ಪ್ರಶ್ನೆ ಕೂಡ ಅವರಲ್ಲಿ ಮೂಡುತ್ತೆ. ಕೊನೆಗೆ 2014ರಲ್ಲಿ ಈ ಸಾಹಸಕ್ಕೆ ಅವರು ಕೈ ಹಾಕ್ತಾರೆ. ಹಾಗೆ ಇದು ಸೆಪ್ಟೆಂಬರ್ ತಿಂಗಳಲ್ಲಿ ಪೂರ್ಣಗೊಳ್ಳುತ್ತೆ. ಸಂಪೂರ್ಣವಾಗಿ ನವೀಕರಣಗೊಂಡು ಪ್ರೇಕ್ಷಕರನ್ನು ರಂಜಿಸಲು ಸಿದ್ಧವಾಗುತ್ತೆ. ಈ ಹಿಂದೆ ಬಿ ಸೆಂಟರ್ ಆಗಿದ್ದ ಗಾನಂ ರಿನಿವೇಷನ್ ಬಳಿಕ ಪ್ರಮುಖ ಚಿತ್ರಮಂದಿರವಾಗಿ ಮಾರ್ಪಡುತ್ತೆ. ವಿತರಕರು ಈ ಚಿತ್ರಮಂದಿರದಲ್ಲಿ ಏಕಕಾಲಕ್ಕೆ ಸಿನಿಮಾದ ಪ್ರದರ್ಶನವನ್ನ ಮಾಡೋದಕ್ಕೆ ಮುಂದಾಗ್ತಾರೆ. ಆ ಬಳಿಕ ಅದೆಷ್ಟೋ ಮಲಯಾಳಂ, ತೆಲುಗು, ತಮಿಳು, ಹಿಂದಿ, ಇಂಗ್ಲಿಷ್ ಚಿತ್ರಗಳು ಗಾನಂನ ಪರದೆಯಲ್ಲಿ ಅಬ್ಬರಿಸಿದೆ. ದಾಖಲೆಯನ್ನು ಕೂಡ ಬರೆದಿದೆ. ಕನ್ನಡದ ಕೆಜಿಎಫ್ ಚಾರ್ಲಿ ಕೂಡ ಇಲ್ಲಿ ಇತಿಹಾಸವನ್ನು ನಿರ್ಮಿಸಿದೆ. ಹೀಗಿರಬೇಕಾದ್ರೆ ಜನವರಿ 7, 2025ರಂದು ಕೊನೆಯ ಪ್ರದರ್ಶನದ ಬಳಿಕ ರಿನಿವೇಷನ್ಗಾಗಿ ಚಿತ್ರಮಂದಿರಕ್ಕೆ ಬೀಗ ಹಾಕಲಾಗುತ್ತೆ. ಇದೀಗ ಗಾನಂ ಅತ್ಯಾಧುನಿಕ ತಂತ್ರಜ್ಞಾನವುಳ್ಳ ಕೇರಳದ ಪ್ರಮುಖ ಚಿತ್ರಮಂದಿರಗಳಲ್ಲಿ ಒಂದಾಗಿದೆ. ಇದೇ ರೀತಿಯ ಮತ್ತೊಂದು ಚಿತ್ರಮಂದಿರದ ಬಗ್ಗೆ ಮಾಹಿತಿಯನ್ನು ಕೊಡ್ತೀವಿ, ಅದು ಮುಂದಿನ ಭಾಗದಲ್ಲಿ. ನಮಸ್ಕಾರ.